ಹತ್ತಿದ್ದು 10ರಿಂದ ಒಂದ್ 24 ಆಗ್ಯಾವ ನೋಡ್ರಿ ಸರ್ ಈಗ.
10ರಿಂದ 24 ಕೇವಲ 6 ತಿಂಗಳಲ್ಲಿ.
24 6 ತಿಂಗಳದಾಗ ಹತ್ತಿದ್ದು ಸರ್ ಅವಾಗ ನೀವು ಬಂದಾಗ.
10 ಇದ್ದಿದ್ದು ಈಗ 24
ಈ ಒಂದ್ 24 ಆಗ್ಯಾವ ನೋಡ್ರಿ ಸರ್ ಮರಿ. 24 ಆಗ್ಯಾವ 6 ತಿಂಗಳದಾಗ ಸರ್.
26 ತಿಂಗಳಲ್ಲಿ 24.
ಈಗ ಇದು ಒಂದ್ 74,000 ಹಾಕಿದ್ದೆ, ಒಂದ್ 6 ತಿಂಗಳದಾಗ ಒಂದ್ 2 ಲಕ್ಷ ರೂಪಾಯಿ ಮಾಲ್ ಐತಿ ನೋಡ್ರಿ ಸರ್ ಈಗ.
ಅಂದ್ರೆ 2 ತಿಂಗಳ 6 ತಿಂಗಳಿಂದ
6 ತಿಂಗಳಿಂದ 74,000 ಹಾಕಿದ್ ಸರ್ ನಾನು.
ಹಾಂ ಹಾಂ ರೀ.
ಟೋಟಲ್ ಅಮೌಂಟ್ 50,000 ಇವ್ರದ್ದು ಗೃಹಲಕ್ಷ್ಮಿದು, ನಾ ಒಂದ್ 20,000 ಹಾಕಿದ್ದೆ.
ಹಾಂ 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 ಹಾಂ
ಆಮೇಲೆ 74,000 ಟೋಟಲ್ ಆಗಿತ್ತು ಸರ್. ಒಂದ್ 10 ಅನ್ನಕ ಈಗ 24 ಆಗ್ಯಾವ ಸರ್.
ಹಾಂ ಹ್ಞೂ.
ಈಗ ಇನ್ನೂ ಒಂದ್ 2 ತಿಂಗಳ ಬಿಟ್ಟು ಮಾರಿದ್ರೆ ಮರಿ ಇದು 2-2.5 ಲಕ್ಷ ರೂಪಾಯಿ ಮಾಲ್ ಐತಿ ಸರ್ ಈಗ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಳಗಟ್ಟಿ ಗ್ರಾಮದ ರೈತರು ಬೆಳೆದೀನಿ. ಇವರು ಒಂದಿಷ್ಟು ಆಡು ಮರಿಗಳ ಸಾಕಾಣಿಕೆ ಮಾಡ್ತಾರೆ, ಅದು ಒಂದೇ ಜಾಗದಲ್ಲಿ. ಆಮೇಲೆ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲೇ ಅವರು ಮಾಡ್ಕೊಂಡ್ರೆ. ಅದು ನೋಡ್ರಿ ಎಷ್ಟು ಸೈಟ್ ಒಂದು ಸಣ್ಣದ ಸಡ್ನಲ್ಲೇ ಮಾಡ್ಕೊಂಡ್ರೆ. ಅವಕ್ಕೆ ನೀರಾಗಿರ್ಬೋದು, ಆಮೇಲೆ ಆಹಾರ ಆಗಿರ್ಬೋದು, ಅವನ್ನ ಯಾವ ಥರ ನಿರ್ವಹಣೆ ಮಾಡ್ತಾರೆ, ಜೊತೆಗೆ ಅವುಗಳ ಸಾಕಾಣಿಕೆ ಹೆಂಗೆ ಮಾಡ್ತಾರೆ ಮತ್ತೆ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಮದಾರ್ ಸಾಬ್ ನಡಿನ ಮನಿ ಅಂತ ಸರ್.
ಸರ್, ಈ ಆಡು ಸಾಕಾಣಿಕೆ ಎಲ್ಲರೂ ಕಟ್ಟೆ ಹಾಕಿ ಕುರಿ ಮರಿ ಕುರಿ ಸಾಕಿದ್ರೆ ನೀವು ಆಡು ಸಾಕಾಣಿಕೆ ಮಾಡ್ತೀರಿ ಯಾಕೆ?
ಆಡು ಹ್ಞೂ ಆಡ್ ಸಾಕಾಣಿಕೆ ಮಾಡಾಕತ್ತೀನಿ ಸರ್.
ಹಾಂ
ಏನ್ ನೋಡ್ಬೇಕಂತ ಸರ್ ಇದು ನೀವು ಹಿಂದಕ್ಕೆ ಬಂದಾಗ ಅಗ್ರಲಕ್ಷ್ಮಿ ಅಂತ ಹೇಳಿದ್ ಸರ್.
ಹಾಂ ಹಾಂ
ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನಮ್ಮ ಚಾನಲ್ ಅದು ಕರೆ ಒಂದರ ಹೇಳ್ಬೇಕಂತ ನಾವು ಸತ್ಯವಾಗಿನ ಹೇಳಿದ್ ಸರ್.
ಹಾಂ
ಅವಾಗ ಸಿದ್ದರಾಮಯ್ಯರ ಇದನ್ನ ತಗೊಂಡು ಹಿಂಗ್ ಸ್ವಲ್ಪ ಆಡ್ತಾ ಇದೀನಿ ಸರ್ ಅಂತಂದು ಹತ್ತಿದ್ದು ಸರ್ ಅವಾಗ ನೀವು ಬಂದಾಗ.
ಹಾಂ ಹ್ಞೂ. 10 ಇದ್ದಿದ್ದು ಈಗ 24
ಈ ಒಂದ್ 24 ಆಗ್ಯಾವ ನೋಡ್ರಿ ಸರ್ ಮರಿ. 24 ಆಗ್ಯಾವ 6 ತಿಂಗಳದಾಗ ಸರ್.
26 ತಿಂಗಳಲ್ಲಿ 24 ಆಡು ಸಾಕು.
ಹ್ಞೂ ಸರ್. ಆಡ್ ಆಗ್ಯಾವ ಸರ್ 24. ಒಂದ್ ಇದಾವು ಚೊಚ್ಚಲನ ಎರಡು ಇಳ್ಯಾವ, ಎರಡು ಇಳ್ದಾವ ಸರ್ ಇವು ಚೊಚ್ಚಲನ. ಇವು ಫಸ್ಟ್ ಸೂಲನ ಎರಡು ಇಳ್ದಾವು ಏನ್ರಿ.
ಹಾಂ ರೀ. ಹಾಂ. ಅಂದ್ರೆ ಎರಡೆರಡು ಅದಾವ್ರಿ, ಒಂದೊಂದು ಏಳು ಅದಾವ್ರಿ.
ಎಲ್ಲಾ ಜವಾರಿ ಒಂದಿನ ಅದಾವ, ಎರಡನ ಅದಾವ. ಒಂದೇ ಇಳಿದ್ರ ಸ್ವಲ್ಪ ಬೇಷ್ ಅಂತ ಅನ್ಸುತ್ತೆ ಸರ್.
ಹಾಂ ಹಾಂ
ಇವೆಲ್ಲ ಎರಡು ಹುಟ್ಟಿದ್ವು ಸ್ವಲ್ಪ ಮರಿ ಇದಾವ ಸರ್ ಇವು.
ಹ್ಞೂ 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 ಹ್ಞೂ.
ಹಾಲು ಸಾಕಾಗಲ್ಲ ಸರ್ ಅವಕ್ಕ, ಹಿಂಗ ಅದಾವು. ಒಂದ್ ಇಳಿದಿದ್ದು ಚೆನ್ನಾಗಿದಾವ ಸರ್. ಇದು ಇವನ್ ಸೈಡ್ ಹೊಡ್ಯಂಗ ಅದಾವ ನೋಡ್ರಿ. ಒಂದ್ ಇಳಿದಿದ್ದು ಈಗ ಅದ ಒಂದ್ ಇದ್ದಿದ್ ಮನ್ ಮನ್ ಹುಟ್ಟಿದ್ದು ಅದು 1.5-2 ತಿಂಗಳದ ಮರಿ ಐತಿ ಸರ್.
ಹಾಂ, ಒಂದಿದ್ರೆ ಒಳ್ಳೆ. ಹಾಂ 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 ಹಾಂ.
ಆಮೇಲೆ ಇದು ಹೋತ್ ಮರಿ ನೋಡ್ರಿ ಸರ್, ಅದು ಅವಾಗ ಮೊನ್ನೆ ಹುಟ್ಟಿದ್ದು 2 ತಿಂಗಳದ ಐತಿ ಅದು, 2.5-3 ತಿಂಗಳದ ಐತಿ. ಆ ಸೈಜ್ ಬಂತು ಒಂದ್ ಇದ್ದಿದ್ದು.
ಓ, ಒಂದಿದ್ರೆ
ಒಂದ್ ಇದ್ದಿದ್ದು ಇವು ಎರಡು ಇದ್ದಿದ್ದು ಹಿಂಗ ಇವು 3-4 ತಿಂಗಳ ಮರಿ ಅದಾವ ಸರ್.
ಅಂದ್ರೆ ಮರಿ ಸಣ್ಣ ಹೋಗ್ತಾರೆ.
ಮರಿ 4 ತಿಂಗಳದ ಅದಾವು, ಇವು 2 ತಿಂಗಳದ ಅದಾವ ಸರ್.
ಹಾಂ
ಒಂದ್ ಇದ್ದಿದ್ವ ಇವು.
ಹಾಂ ಹಾಂ
ಒಂದ್ ಇಳಿದ ಚಲೋ ಬರ್ತಾವ ಸರ್ ನನಗ ಅನ್ಸಿಕೆ. ಸುಮ್ಮನೆ ಎರಡು ಅಂತ ಅಂತೀವಿ, ಆದ್ರೆ ಹಾಲು ಸಾಲ್ಬೇಕಲ್ಲ ಸರ್ ಅವಕ್ಕ.
ಹ್ಞೂ. ಈಗ ನೀವು ಸಾಕಾಣಿಕೆ ಮಾಡಕತ್ತೀರಿ, ಭಾಳ ಸಿಂಪಲ್ ಆಗಿರಿ, ಒಂದು ತಂತಿ ಸಡ್ಡು ಹೊಡೆದು ಒಳಗೆ ಅಷ್ಟೇ ಬಿಟ್ಕೊಂಡ್ರಿ.
ಹ್ಞೂ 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 ಸರ್.
ಇವು ರಾತ್ರಿ ಹೆಂಗನೆ? ಆಮೇಲೆ ಆ ಕಡೆ ಚಪ್ರ ಕಡೆ ಬಿಡ್ತಾರನ್ರಿ?
ರಾತ್ರಿ ಅಲ್ಲಿ ಹಾಕಿಬಿಡ್ತೀನಿ ಸರ್ ಚಪ್ರದೊಳಗ. ಅಲ್ಲಿ ಅಲ್ಲಿ ಒಂದು ತಂತಿ ಶೆಡ್ ಐತಿ ಸರ್, ಇಷ್ಟ ಅದ 10-15, ಅದ್ರೊಳಗೆ ಹಾಕಿಬಿಡ್ತೀನಿ ಸರ್ ರಾತ್ರಿ.
ಹಾಂ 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 ಹಾಂ. ಈಗ ಆಗಲತ್ತ ಈ ಕಡೆ ಬಿಡ್ರಿ.
ಹಗಲಿನಂತ ಈ ಕಡೆ ಹಾಕ್ತೀನಿ ರೀ.
ಹ್ಞೂ
ಅಂದ್ರೆ ಒಟ್ಟು ಜಾಗ ಚೇಂಜ್ ಆಗತ್ತಲ್ಲ ಸರ್, ಅದು ಹಿಕ್ಕಿ ಪಕ್ಕಿ ಗಲೀಜು ಅನ್ಸಲ್ಲ, ಅದಕ್ಕೆ ಎರಡು ಕಡೆ ಮಾಡೀನಿ ಸರ್ ಅದು.
ಹ್ಞೂ ಹ್ಞೂ ಹ್ಞೂ.
ಹಿಂಗ.
ಈಗ 10 ಆಡ್ ತಗೊಂಡಿದಂದ್ರೆ ಈಗ 20 ಆಗ್ಬೇಕಂದ್ರೆ ಎಷ್ಟು ವರ್ಷ ಆಯ್ತು?
ಹ್ಞೂ ಸರ್. ಒಂದು 6 ತಿಂಗಳು ಆತು ಸರ್.
6 ತಿಂಗಳಲ್ಲಿ?
6 ತಿಂಗಳು ಆತು ಸರ್. ಅಂದ್ರೆ ಮರಿ ತೊಗೊಂಡಿದ್ದೆ, ಅವು ನನ್ನ ತಕ ಬಂದಿಂದೆ ಇವು ಕಟ್ಗೆಂದು ಅವು ಮರಿ ಇದಾವೆ ಸರ್.
ಹಾಂ ಹಾಂ ಹಾಂ
3200 ರೂಪಾಯಿ ತೊಗೊಂಡಿನಿ ಅಂತ ಹೇಳಿದ್ನಲ್ರಿ, ಒಂದು 5 ಮರಿ ತೊಗೊಂಡಿದ್ನಲ್ಲ ಅವು 5 ಅವು ಇದಾವು.
3200 ರೂಪಾಯಿಗೆ ಒಂದು ತೊಗೊಂಡಿದ್ರಿ. ಹಾಂ ಹಾಂ ಹಾಂ
ಇವು 9000 ಹಂಗೆ ತೊಗೊಂಡಿದ್ವು, ಅವು ಇದಾವೆ ಸರ್. ಅವು ಒಂದು 5, ಅವು ಒಂದು 5, 10 ಇದ್ದು 10ರಿಂದ ಒಂದು 24 ಆಗ್ಯಾವ ನೋಡ್ರಿ ಸರ್.
ಹಾಂ ಹಾಂ ಹಾಂ
ಈಗ 24 6 ತಿಂಗಳದಾಗ.
10ರಿಂದ 24 ಕೇವಲ 6 ತಿಂಗಳಲ್ಲಿ. ಅಂದ್ರೆ ಕುರಿ ಬೆಸ್ಟ್ ಅಂತೀರ, ಮೇಕೆ ಬೆಸ್ಟ್?
ಈಗ ನಮಗೆ ಅನುಭವ ಇಲ್ಲ ಅಲ್ಲ ಸರ್ ಅದ್ರಾಗ.
ಹ್ಞೂ
ಇದು ಕೊಟ್ಟ ರೋಗ ರುಜಿನಿ ಕಮ್ಮಿ ಅಂತಂದು ಆಡ್ನ್ಯಾರ ಕುರಿಯಾರ ಅವರೆಲ್ಲ ಒಂದ್ ಸ್ವಲ್ಪ ಮಾಹಿತಿ ಕೊಟ್ರು, ನಾವು ಹೊಸಬ್ರು.
ಹ್ಞೂ
ಹಂಗಾಗಿ ಇದು ಆಡ್ನ ಮಾಡೋಣ ಅಂತ ಆಡ ಮಾಡೀನಿ ಸರ್.
ಹ್ಞೂ
ಆಮೇಲೆ ಕುರಿ ಒಳಗ ಇವು ಸ್ವಲ್ಪ ತಗೊಂಡು ನಾವು ಹೊರಗಡೆ ಹೋಗ್ಬೇಕಂದ್ರ ಅವು ಕಟ್ಟಿ ಮೇಸಾಕನ ಆಗಲ್ಲ ಅಂತ್ರಿ ಕುರಿ.
ಹ್ಞೂ ಹ್ಞೂ
ಆಮೇಲೆ ನಾವು ಮೇಸಕ್ ಹೋದ್ನಂದ್ರ ಅವು ನಮ್ಗ ಗೊತ್ತಾಗಲ್ಲ ಸರ್, ನಮ್ಮ ಯಾವ ಅವು ಯಾವ ಗೊತ್ತಾಗಲ್ಲ. ಆಮೇಲೆ ಕಲ್ತ್ ಬಿಡ್ತಾವ ಕುರಿ ಒಳಗ್ ಹೋದ್ರ.
ಹ್ಞೂ ಹ್ಞೂ
ಇದು ಆಡ ಹಂಗಲ್ಲ ಸರ್, ಈಗ ಕೈಯಾಗ ಮಿಷಿನ್ ಎಲ್ಲ ನಾನು ಎಲ್ಲಿ ಬಾತ್ರೂಮ್ ಹೋದ್ರ ಬರ್ತಾವ, ಎಲ್ಲಿ ಹೋದ್ರ ಬರ್ತಾವ, ಕೈ ಬಿಟ್ರ ಅವು.
ಹ್ಞೂ ಅದೇ ಈಗ ನಿಮ್ ನೋಡಿದ್ರೆ ಮೈಗೆ ಹಚ್ಕೊಂಡು ನಿಂತ್ಕೊಂಡಿದ್ದು. ಹಾಂ ಹ್ಞೂ ಹಾಂ ಓ, ನಿಮ್ ಬಿಟ್ಟು ಹೋಗ ಇರೋದಿಲ್ಲ ಅವು.
ಹಿಂಗ ಹಿಂದ್ ಬಂದ್ಬಿಡ್ತಾವ ಸರ್. ಎಷ್ಟರ ಕುರಿಯಾಗ ಹೋಲ್ ಸರ್ ಸಪ್ರೇಟ್ ಬಂದ್ಬಿಡ್ತಾವ ಇವು ನಮ್. ಒಂದು ಅವ್ರ ಒಳಗ್ ಕುರಿ ಒಳಗ್ ಸೇರಲ್ಲ ಸರ್, ಅದು ಒಂದ್ ಇಂಪಾರ್ಟೆಂಟ್ ಇದು.
ಹಾಂ, ನೀವು ಅಂದ್ರೆ ನಿಮ್ಮಿಂದ ಹೋಗ್ಬಿಡ್ತಾವಲ್ಲ.
ಬಂದ್ಬಿಡ್ತಾವ ಸರ್ ಅವು.
ಹಾಂ ಹಾಂ
ಆಮೇಲೆ ಹಂಗ ಅದ್ರ ಸಲುವಾಗಿ ಅದನ್ನ ಭಾಳ ಲೈಕ್ ಮಾಡ್ತೀನಿ ನಾನು.
ಹಾಂ ಇವಕ್ಕೆ ಆಹಾರ ಕೊಡೋದು ಹೆಂಗ್ ಮಾಡ್ತೀರಿ?
ಏನ್ರಿ ಹಾರ ಬೆಳಗ್ಗೆ ಒಂದ್ 2 ತಾಸು ಮೇಯ್ಸಾಕ್ ಬಿಡ್ತೀನಿ ಸರ್, ಇಲ್ಲೇ ಸುತ್ತಲಿ ಹೊಲ ಸುತ್ತಲಿ, ಇಲ್ಲೇ ಸುತ್ತಮುತ್ತ ಮೇಯ್ಸ್ತೀನಿ.
ಹ್ಞೂ ಸುತ್ತಲೂ ಇಲ್ಲೇ ಸುತ್ತಲೂ. ಹಾಂ
ಸಾಯಂಕಾಲ ಒಂದ್ ತಾಸು 2 ತಾಸು ಮೇಯ್ಸಾಕ್ ಬಿಡ್ತೀನಿ ಸರ್.
ಹಾಂ
ಆಮೇಲೆ ಸಾಯಂಕಾಲ ಏನ್ರ ಇಲ್ಲೇ ಸ್ವಲ್ಪ ತಪ್ಲ ಅದು ಇದು, ಆಮೇಲೆ ಹೊಟ್ಟೆ ಸಂಗ್ರಹಣೆ ಮಾಡ್ಕೊಂಡಿನಿ, ಹೊಟ್ಟು ಹಾಕ್ತೀನಿ, ತೊಗರಿ ಹೊಟ್ಟು, ಶೇಂಗಾ ಹೊಟ್ಟು ಅನ್ನು ಸ್ವಲ್ಪ ಹಾಕ್ತೀನಿ.
ಹ್ಞೂ ಹ್ಞೂ ರೀ. ಹ್ಞೂ
ಏನ್ ಸರ್ ಫುಡ್ ಗಿಡ್ ಏನಿಲ್ಲ, ಆಮೇಲೆ ಏನಿಲ್ರಿ, ನ್ಯಾಚುರಲ್ ಸುಮ್ಮನೆ.
ಫುಡ್ ಏನಿಲ್ಲ ರೀ. ಹಾಂ
ಅವು ಟಗರ್ ಮರಿ ಗಿಗರ್ ಮರಿ ಆದ್ರೆ ಆ ಫುಡ್ ಹಾಕು, ಮೆಕ್ಕೆಜೋಳ ಹಾಕು, ಇದು ಹಾಕು, ಸುಮ್ಮನೆ ಖರ್ಚು.
ಹಾಂ ಹಾಂ
ಇದ್ರದ್ದೇನು 1 ರೂಪಾಯಿ ಖರ್ಚಿಲ್ಲ ಸರ್. ಭಾಳ ಏನೋ ಸ್ವಲ್ಪ ಇದು ಆತಂದ್ರೆ ಒಂದ್ 2 ಯೂನಿಟ್ ಇಟ್ಕೊಂಡಿನಿ ಎಣ್ಣಿನ. ಸುಸ್ತಾತು ಏನ್ರ ಹಂಗೆ ಡಿಮ್ ಕಾಣಿಸ್ತಂದ್ರ ಒಂದ್ ಇಂಜೆಕ್ಷನ್ ಮಾಡ್ತೀನಿ ನಾನು.
ಹಾಂ ಹಾಂ
ಭಾಳ ಇದಾದ್ರೆ ಪಶು ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರ್ತೀನಿ. ಹಂಗೇನು ಆಗಿಲ್ಲ ಸರ್ ಇನ್ನೂವರೆಗೆ.
ಹಾಂ
ಆಮೇಲೆ ಅದು ಸ್ವಲ್ಪ ಲೈಟಾಗಿ ಹೇತೇನಂತ ಒಂದು ಎಣ್ಣೆ ತಂದಿಟ್ಟಿನಿ, ಸ್ವಲ್ಪ ಯಾವ್ದಾರ ಹೊಟ್ಟೆ ಜಾಡಿಸ್ತಿ ಅಂದ್ರೆ ಅದು ಒಂದ್ಸಲ ಎಣ್ಣೆ ಹಾಕಿದ್ರೆ ಈಗ ಬಂದ್ ಆಗ್ಬಿಡ್ತಾವೆ ಸರ್ ಅವು.
ಹಾಂ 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 ಯಾರ
ಹಂಗೆ ಸಿಂಪಲ್ ಆಗಿ ಚಲೋ ಅನ್ಸೈತೆ ನೋಡ್ರಿ ಸರ್ ಆಡಿಂದ ಅಂದ್ರೆ.
ಈಗ ನಿಮ್ ಸಹಜ ಕೃಷಿಯಲ್ಲಿ ಐತ್ರಿ, ಆ ಸಹಜ ಕೃಷಿಯಾಗ ಏನಾರ ಕೊಡ್ತೀರಾ?
ಏನು ಅದು ತಪ್ಪಲ ವೇಸ್ಟ್ ಇದ್ದಿದ್ದು ಹುಲ್ಲು ಎಲ್ಲ ತಿಂತಾವು. ಬಾಳಿ ಕಟ್ಟಿ ನೋಡ್ರಿ ಸರ್, ಈಗ ಬಾಳಿಗೆ ಗೊನೆ ಬಿದ್ದಿದ್ದು ಅಂಥದ್ದು ಇಂಥದ್ದು ಬಾಳಿ ತಿಂತಾವು, ರೇಷ್ಮೆ ತಿಂತಾವು, ಯಾವ್ದು ವೇಸ್ಟ್ ಆಗಲ್ಲ ಸರ್.
ಹಾಂ ಹಾಂ ಬಾಳೆ. ಹಾಂ ಹಾಂ ಒಟ್ಟು ನಿಮ್ಮ ತೋಟದಾಗ ಇರೋದನ್ನ ನೀವು ಬಳಕೆ.
ಏನೈತಿ ಎಲ್ಲ ತಂದು ಕಟ್ಬೋದು ಸರ್.
ಹಾಂ ಹಾಂ
ಸಾಯಂಕಾಲದ ಹೊತ್ತು ಕಟ್ಟಿಬಿಟ್ರೆ ಎಲ್ಲ ತಿಂದ್ಬಿಡ್ತಾವೆ ಸರ್.
ಹ್ಞೂ
ತೋಟದೊಂದು ಬಾಳೆ ಎಲೆ ವೇಸ್ಟ್ ಆಗಲ್ಲ, ನೇಪಿಯರ್ ಹುಲ್ಲು ಐತಿ ಸ್ವಲ್ಪ, ಅದು ಇದು ಎಲ್ಲ ಕಟ್ಟಿದ್ರೆ ಯಾವುದು ವೇಸ್ಟ್ ಆಗಲ್ಲ ನೋಡ್ರಿ ಸರ್.
ಹ್ಞೂ ಒಂದು ವರ್ಷಕ್ಕೆ ಎಷ್ಟು ಮರಿ ಆಗ್ಬೋದ್ರಿ ಒಂದು ಆಡಿನ?
ಇದು 14 ತಿಂಗಳಿಗೆ 2 ಆಗ್ಬೋದು ಸರ್. ಎರಡು ಸಲ ಇಳಿತದೆ 14 ತಿಂಗಳು.
2 ಸಲ. ಒಂದು 2 ಇಳಿದ್ರೆ 4 ಮರಿ ಆಗ್ಬಿಡ್ತದೆ.
4 ಮರಿ ಹಾಕಾವ ಸರ್. ಅಂದ್ರೆ 2 ತಿಂಗಳ ಪ್ರೆಗ್ನೆನ್ಸಿಗೆ 2 ತಿಂಗಳು ಬೇಕಲ್ಲ ಸರ್, 60 ದಿನ ಬೇಕದು.
ಹಾಂ ಹಾಂ
ಅದು ಇದು ಬರಾಕ 60 ದಿನಕ್ಕೆ ಕಟ್ಗೆ ಅಂತಂದ್ರೆ ಮರಿ 60 ದಿನ ಆತಂದ್ರೆ ಕಟ್ಕೊಂಬಿಡುತ್ತ, ಮತ್ತೆ 5 ತಿಂಗಳಿಗೆ ಇಳಿದು ಬಿಡುತ್ತೆ ಸರ್. 14 ತಿಂಗಳಿಗೆ 2 ಇಳಿತದೆ ಸರ್.
ಅಂದ್ರೆ ಈ ಕುರಿಗಿಂತ ಈ ಆಡು ಸಾಕಾಣಿಕೆ ಡಬಲ್ ಆದಾಯ.
ಡಬಲ್ ಆದಾಯ ಸರ್, ಡಬಲ್ ಆದಾಯ.
ಹೌದಾ?
ಸ್ವಲ್ಪ ರೋಗ ಒಂದು ಕಮ್ಮಿ ಅಂತಾರಲ್ಲ ಸರ್ ಇವಕ್ಕ, ರೋಗ ಒಂದು ಕಮ್ಮಿ.
ಹಾಂ ಹಾಂ
ಈಗ ನಾ ಹೇಳಿದ್ನಲ್ಲ, ಈಗ ನಾವು ಹೊಸಬ್ರು ಕುರಿಯಾಗ ಹೋದ್ರ ಹಿಂಗ ಪೂರಾ ಮೇಸಕ್ ಹೋಗ್ಬೇಕು, ಹಿಂಗೆಲ್ಲ ಆಗತ್ತ ಅದು.
ಹಾಂ ಹಾಂ
ಆಮೇಲೆ ಕಟ್ಟಿ ಸಾಕಾಣಿಕೆ ಮಾಡಕ್ಕಾಗಲ್ಲ ಕುರಿ, ಎಷ್ಟಿದ್ರೆ ಹೊರಗಡೆನ ಮೇಸ್ಬೇಕು ಸರ್ ಅದನ್ನ.
ಹಾಂ ಹಾಂ ರೀ. ಹ್ಞೂ ರೀ. ಹಂಗಾಗಿ ಅದಕ್ಕಿಂತ ಇದು ಬೆಸ್ಟ್.
ಹಂಗಾಗಿ ಇದು ಬೆಸ್ಟ್ ಅನ್ಸುತ್ತೆ.
ನೀವು ಅದಕ್ಕೆ ಇದಕ್ಕೆ ಮುಂಚೆ ಕೋಣ ಸಾಕಿದ್ರಿ?
ಹ್ಞೂ ಸರ್, ಕೋಣ ಸಾಕಿದ್ ಸರ್, ಕೋಣನು ಬೆಸ್ಟ್ ಸರ್.
ಹಾಂ
ಆದ್ರ ಮೇಸಾಟಕ್ಕೆ ಸ್ವಲ್ಪ ಸ್ಟಾಕ್ ಇರ್ಬೇಕು, ಮೇಯಕ ಚೊಲೋತ್ನಾಗ ಇರ್ಬೇಕು ಸರ್. ಅದಕ್ಕೆ ಅಡವಿ ಜಾಸ್ತಿ ಇರ್ಬೇಕು.
ಹಾಂ
ನನ್ ಕಡೆ ಹೋದ ವರ್ಷ ಸ್ಟಾಕ್ ಏನು ಇದ್ದಿಲ್ಲ ಸರ್.
ಹಾಂ
ಈ ವರ್ಷ ಒಟ್ಟು ಮೆಕ್ಕೆಜೋಳದ ಅದು ಇದು ಬೆಳೆದಾವು.
ಹಾಂ.
ಅವು ಸ್ಟಾಕ್ ಇದ್ರೆ ಕೋಣನು ಬೆಸ್ಟ್ ಸರ್. ಯಾಕಂದ್ರೆ ಇದಕ್ಕೆ ಟಗರ್ ಮರಿ ಕಂಪೇರ್ ಮಾಡಿದ್ರೆ ಕೋಣನು ಬೆಸ್ಟ್ ಸರ್. ಯಾಕೆ ಕೋಣ ಬೆಸ್ಟ್ ಸರ್.
ಟಗರ್ ಮರಿ ಕಂಪೇರ್ ಮಾಡಿದ್ರೆ ಕೋಣನ ಬೆಸ್ಟ್. ಈಗ ಕೋಣ ಮತ್ತು ಟಗರ್ ಮರಿ ಕಂಪೇರ್ ಮಾಡಿದ್ರೆ ಈಗ ಆಡು ಬೆಸ್ಟ್.
ಆಡ್ ಬೆಸ್ಟ್ ಸರ್, ಆಡ್ ಬೆಸ್ಟ್ ಸರ್.
ಓ,
ಹಿಂಗ ನಾನ್ ಮಾಡಿದ್ದು ಹಿಂಗಾಯ್ತು ಅನುಭವ ಮಾಡಿದ್ದಲ್ಲ.
ಯಾಕಂದ್ರೆ ನೀವು ಕೈಮಟ್ಟ ಮಾಡಿದ್ದಲ್ಲ ಈಗ.
ಹ್ಞೂ ರೀ, ಅನುಭವ.
ಈ ಎಲ್ಲಾರು ಎಮ್ಮೆ ಸಾಕಿದ್ರೆ ನೀವು ಕೋಣನ ಸಾಕಿದ್ರೆ ಅದೊಂದು ಡಿಫ್ರೆಂಟ್ ರೀ. ಈ ಎಲ್ಲಾರು ಈಗ ಟಗರ್ ಮರಿ ಸಾಕಿದ್ರೆ ಆಡ್ ಸಾಕಾಕತ್ತಿದ್ರೆ ಡಿಫ್ರೆಂಟ್ ಯಾಕೆ?
ಆಡ್ ಸಾಕಿ.
ಆಮೇಲೆ ಇನ್ನೊಂದು ಮತ್ತೆ ನಿಮ್ದು ನೀರಾವರಿ ವಿಚಾರದಾಗನ ಎಲ್ಲಾರು ನೀರ್ ಫ್ಲಡ್ ಹಾಸ್ತಾರ ಅಥವಾ ಡ್ರಿಪ್ನ್ಯಾಗ ಬಿಡ್ತಾರ, ಆದ್ರೆ ನೀವೆಲ್ಲ ಸಹಜ ಕೃಷಿ.
ಹೌದು ಸರ್, ಸಹಜ ಕೃಷಿ ಸರ್.
ಏನ್ ಡಿಫ್ರೆನ್ಸ್ ನಿಮ್ದು?
ಏನ್ ನೋಡ್ರಿ ಸರ್, ನೀವ ನೋಡಕತ್ತೀರಲ್ಲ ಸರ್, ಈಗ 2-3 ಸಲ ಆತ್ ಈಗ ಇದನ್ ಮಾಡಕತ್ತಿ, ನೀವು ವಿಡಿಯೋ ಮಾಡಕತ್ತಿ, ನೀವ ಎಲ್ಲಾ ನೋಡಕತ್ತೀರಿ. ಇಲ್ಲಿ ಬಂದ್ ಯಾರ ನೋಡಿದ್ರೆ ನಿಮ್ ಇದನ್ ನೋಡಿ ಯೂಟ್ಯೂಬ್ ನೋಡಿ ಬಂದಾರನ್ನ ಆಶ್ಚರ್ಯ ಪಡ್ತಾರ ಸರ್. ಇಲ್ಲಿ ಬಂದ್ ಬಂದ್ ಹೋಗಿ ಏನ್ ಸರ್, ಕೋಳಿ ಸಲುವಾಗಿ ಬಹಳ ಜನ ಬಂದಾರ.
ಯಾಕಂದ್ರ ಮೂಲ ಒಬ್ರು ನೀವು ಡ್ರೈವರ್ ಈ ನೋಡ್ರಿ ಹೊಲ್ದಾಗ ಬಂದು ಈ ತರ ಕೂತ್ಕೊಂಡು ನೀವು ಸಾಕಾಣಿಕೆ ಮಾಡೋದು ಹೆಂಗ ಅನ್ಸುತ್ತೆ?
ಡ್ರೈವರ್ ಸರ್.
ನೀವೆಲ್ಲ ರೋಡ್ನ್ಯಾಗ ಓಡಾಡಿದ ಮಂದಿ ಹೊಲ್ದಾಗ ಕೂಡೋದ್ ಹೆಂಗ
ಓ ಅದೆಲ್ಲ ಬ್ಯಾಸರಾಗಿ ಇಲ್ಲಿ ಮಾಡಕತ್ತೀವಲ್ಲ ಸರ್. ಈಗ ಮಾಡಕತ್ತೀವಿ, ಇದು ಬೇಸ್ ಅನ್ಸುತ್ತಲ್ಲ ಸರ್. ಈಗ ಇದು ಒಂದ್ 74,000 ಹಾಕಿದ್ದೆ, ಒಂದ್ 6 ತಿಂಗಳದಾಗ ಒಂದ್ 2 ಲಕ್ಷ ರೂಪಾಯಿ ಮಾಲ್ ಐತಿ ನೋಡ್ರಿ ಸರ್. ಈಗ
ಅಂದ್ರೆ 2 ತಿಂಗಳ 6 ತಿಂಗಳಿಂದ.
6 ತಿಂಗಳಿಂದ 74,000 ಹಾಕಿದ್ ಸರ್ ನಾನು.
ಹಾಂ ಹಾಂ ರೀ.
ಟೋಟಲ್ ಅಮೌಂಟ್ 50,000 ಇವ್ರದ್ದು ಗೃಹಲಕ್ಷ್ಮಿದು, ನಾ ಒಂದ್ 20,000 ಹಾಕಿದ್ದೆ.
ಹಾಂ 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 ಹಾಂ
ಆಮೇಲೆ 74,000 ಟೋಟಲ್ ಆಗೈತೆ ಸರ್. ಒಂದ್ 10 ಅನ್ನಕ ಈಗ 24 ಆಗ್ಯಾವ ಸರ್.
ಹಾಂ ಹ್ಞೂ
ಈಗ ಇನ್ನೂ ಒಂದ್ 2 ತಿಂಗಳ ಬಿಟ್ಟು ಮಾರಿದ್ರೆ ಮರಿ ಇದು 2-2.5 ಲಕ್ಷ ರೂಪಾಯಿ ಮಾಲ್ ಐತಿ ಸರ್. ಈಗ
2-2.5 ಲಕ್ಷ
24 ಐತಿ ಸರ್. ಮತ್ತೆ 10,000 ರೂಪಾಯಿ ಆಡ ಹೋಗ್ತಾವು, 10,000 ರೂಪಾಯಿ ಆಡ ಹೋಗ್ತಾವು, 6-7 ಸಾವಿರ ಮರಿ ಹೋಗ್ತಾವ ಸರ್.
ಹಾಂ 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 6-7 ಸಾವಿರ ಮರಿ ಹೋಗ್ತದೆ.
ಮರಿ ಹೋಗ್ತಾವು 2-2.5 ಲಕ್ಷ ರೂಪಾಯ್ದು. ಇದ ಒಂದ್ ಸ್ವಲ್ಪ ಇನ್ಕಮ್ ಬೆಸ್ಟ್ ಅನ್ಸುತ್ತೆ ಸರ್.
ಇದು ಬೆಸ್ಟ್ ಅನ್ಸುತ್ತೆ ನಿಮ್ಗೆ ಈಗ.
ಬಾತ್ ಕೋಳಿದು ಬಹಳ ಲಾಸ್ ಆಯ್ತು ಸರ್ ಅದು.
ಹೌದು, ನೀವು ಅದೊಂದು ಡಿಫ್ರೆಂಟ್ ಆಗಿ ಇದು ಮಾಡಿದ್ರಿ, ಕಾಕಿ ಕೆಂಬಲ್ ಬೆಳೆ ಇದು ಮಾಡಿದ್ರಿ.
ಬಾತ್ ಕೋಳಿ ಲಾಸ್ ಆಯ್ತು. ಅದ್ರ ಸಲುವಾಗಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದ ನೋಡಕತ್ತೀನಿ ಸರ್, ಅನುಭವ ನೋಡ್ಬೇಕಂತಂದು.
ನೋಡ್ರಿ ಸ್ನೇಹಿತರೆ, ಇದು ನೀವು ನಂಬೋದು ಬಿಡ್ಬೋದು, ನಾನು ಇವ್ರ ವಿಡಿಯೋ ನಮ್ದ್ರಾಗ ಅದಾವು. ಕೋಣ ಸಾಕಾಣಿಕೆ ಮಾಡಿದ್ರು, ಕಾಕಿ ಕಂಬಲ್ ಸಾಕಾಣಿಕೆ ಮಾಡಿದ್ರು. ಕೆಲವೊಂದ್ರಲ್ಲಿ ನಾ ಕೈ ಸುಟ್ಕೊಂಡೆ, ಬಟ್ ಅದಕ್ಕಿಂತ ಆಡು ಸಾಕಾಣಿಕೆ ಬೆಸ್ಟ್ ಅಂತ ಹೇಳ್ತಾರ ಅವ್ರು.
ಇವಕ್ಕ ರೋಗ ಅಂಕರ್ ಯಾವ್ದು ಬರಲ್ಲ ಅಂತ?
ರೋಗ ಅಂತ ಯಾವ ಬಂದಿಲ್ರಿ ಇನ್ನೂವರೆಗೆ, ನನಗೇನು ಅನ್ಸಿಲ್ಲ. ಅದ ಲೈಟ್ ಆಗಿ ಸ್ವಲ್ಪ ಎತ್ಕೊಂಡವು ಎಣ್ಣೆ ಎರಡು ತಂದಿಟ್ಟಿನಿ ಅಂತ ಹೇಳಿದ್ನಲ್ರಿ, ಅದ ಹಾಕ್ತೀನಿ. ಸ್ವಲ್ಪ ಡಿಮ್ ಕಾಣಿಸಿದ್ರೆ ಒಂದು ಇಂಜೆಕ್ಷನ್ ಮಾಡ್ತೀನಿ ನಾನು. ಭಾಳ ಏನ್ರ ಅನ್ಸಿದ್ರೆ ಡಾಕ್ಟರ್ ಅದಾರ, ಅವ್ರೇನ್ ಇದ್ ಮಾಡ್ತಾರ್ರಿ. ಏನ್ ಅನ್ಸಿಲ್ಲ ನನಗಂತ್ರ ಇನ್ನೂವರೆಗೂ. ಆಮೇಲೆ ಮಳ್ಯಾಗ ಗಿಳ್ಯಾಗ ಬಿಟ್ಟನು ಬಿಡಲ್ಲಲ್ರಿ ನಾನು, ಒಂದ್ ತಾಸ ಅಷ್ಟ. ಹಿಂಗಾಗಿ ಏನ್ ಅನ್ಸಿಲ್ಲ ನೋಡ್ರಿ ಸರ್ ನಂಗೆ ರೋಗಿಂದ ಏನ್ ಅನ್ಸಿಲ್ಲ ಸರ್.
ಏನ್ ಅನ್ಸಿಲ್ರಿ? ಈ ಹಾರ ನಿಮ್ಗೆ ಸಮಸ್ಯೆ ಆಗಿಲ್ಲ?
ಆಹಾರನ ಸಮಸ್ಯೆ ಆಗಿಲ್ಲ ಸರ್.
ಹಾ ಹಾ
ಎಲ್ಲಾರ ಒಂದ್ ತಾಸ್ ಬಿಟ್ರೆ ಮೇಲ್ ಬಿಡುತ್ತೆ ಸರ್, ಒಂದ ತಾಸ ಬಿಟ್ರೆ ಸಾಕು. ಬೆಳಗ್ಗೆ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು.
ಒಂದ್ ತಾಸ್ ಬಿಟ್ರಿ ಸಾಕು.
ಹಸು ಆತಂದ್ರ ಅದಕ್ಕೆ ಮೇಯಕ್ ಆಹಾರ ಸಿಕ್ತಂದ್ರ ಒಂದ್ ತಾಸ್ನ್ಯಾಗ ಮೇಲ್ ಬಿಡುತ್ತೆ ಸರ್ ಅದು.
ಅಲ್ಲ, ಇಲ್ಲೇ ಎಲ್ಲೇ ಸುತ್ತಮುತ್ತ ಬಿಟ್ಟೇ ಬಿಡ್ತಾರೆ.
ಸುತ್ತಮುತ್ತ ಇಲ್ಲೇ ಮೇಯಿಸ್ತೀನಿ ಸರ್. ಆಮೇಲೆ ನೀರನ್ನ ಎಲ್ಲಿ ಕುಡ್ಸಲ್ಲ, ಇಲ್ಲೇ ಕುಡಿಸ್ತೀನಲ್ಲ, ಹಂಗಾಗಿ ಅದ ನೀರ್ ಕುಡಿಯಾಕನು ರೂಢಿ ಇಲ್ಲ ಸರ್ ಅವು. ಹಂಗಾಗ್ಬಿಟ್ಟಾವ ಈಗ ಅವು. ನಮ್ಗೆಲ್ಲ ಹೊಂದ್ಕೊಂಬಿಟ್ಟಾವ ಸರ್ ಅವು.
ಏ ನೀರಿಗೆ ಹೊಂದ್ಕೊಂಡವು ಆಹಾರ.
ಎಲ್ಲಿ ಬೇಕು ಅಲ್ಲಿ ತೆಗ್ನ್ಯಾಗ ಹೋಗಿ ರಜ್ಜದಲ್ಲಿ ಹೋಗಿ ಕುಡಿಯಲ್ಲ ಅವು. ಇಲ್ಲೇ ಬಾನ್ಯಾಗ ಕುಡ್ದು ಕುಡ್ದು ರೂಢಿ ಆಗ್ಬಿಟ್ಟವು, ಹಿಂಗ ಕುಡಿಬೇಕಂತವು. ಏನ್ ಫುಡ್ ಇಲ್ಲ, ಏನಿಲ್ಲ, ಏನ್ ಖರ್ಚಿಲ್ಲ ಸರ್.
ಒಟ್ಟು
1 ರೂಪಾಯಿ ಖರ್ಚಿಲ್ಲ ಸರ್. ಸುಮ್ಮನೆ ಕೇಳೋದು, 1 ರೂಪಾಯಿ ಖರ್ಚಿಲ್ಲ ಸರ್.
ಈ ಆಡಿಗೆ 1 ರೂಪಾಯಿ ಖರ್ಚೇ ಇಲ್ಲ.
1 ರೂಪಾಯಿ ಖರ್ಚಿಲ್ಲ, ವೇಸ್ಟ್ ಖರ್ಚು. ಏನು
ಒಟ್ಟಾರೆ ಹೇಳ್ಬೇಕಂದ್ರ ಆಡ್ ಸಾಕಾಣಿಕೆ.
ಆಡ್ ಸಾಕಾಣಿಕೆ ಬೆಸ್ಟ್ ಅನ್ಸುತ್ತೆ ಸರ್. ಆದ್ರೆ ಮಳೆ ಗಿಳಿಗೆ ತೋರ್ಸ್ಬಾರ್ದು ಅಂತ ಅಂತಾರ ಸರ್ ಅವರು. ಕುರಿಯರ್ ಆದ್ರೆ ಅದನ್ನ ಹೇಳ್ತಾರ, ಮಳೆಗೆ ಗಿಳಿಗೆ ತಡೆಯಲ್ಲ ಅದು ಆಡ, ಚಳಿಗೆ ಮಳೆಗೆ ತಡೆಯಲ್ಲ ಅಂತಾರ ಸರ್. ಹಂಗಾಗಿ ಇಲ್ಲಿ ನಾವಂತ್ರ ಮತ್ತೆ ಶೆಡ್ನಾಗ ಇದೀವಲ್ಲ ಸರ್, ಇನ್ ಮ್ಯಾಗ ಗೊತ್ತಾಗತ್ತೆ.
ಇನ್ ಮೇಲೆ ಗೊತ್ತಾಗುತ್ತೆ. ಹ್ಮ್
ಹೋಗಿನ ಹೋಗಲ್ಲ ಸರ್, ಮಳೆಗೆ ಬಿಟ್ಟನ್ ಬಿಡಲ್ಲ. ಅಷ್ಟು ಮಳೆ ಏನಾದ್ರೆ ಬಂದ್ಬಿಡ್ತಾವ, ಇಲ್ಲೇ ಇರ್ತಾವಲ್ಲ ಸರ್, ಓಡಿ ಬಂದ್ಬಿಡ್ತಾವ. ನಮ್ಕಿನ ಮುಂಚೆ ಅವ್ ಶೆಡ್ಡಿಗೆ ಬಂದಿರ್ತಾವ.
ಹ್ಮ್
ಮಳೆ ಬಂತಂದ್ರ ಈಗ 3 ದಿವಸ ಆತಲ್ಲ ಸರ್ ಮಳೆ ಬರಾಕ, ನಮ್ಕಿನ ಫಸ್ಟ್ ಅವು ಬಂದ್ಬಿಟ್ಟಿರ್ತಾವ.
ಹ್ಮ್ ಅವ ಬಂದ ಗೂಣ್ಯಾಗ ಸೇರ್ಬಿಡ್ತಾವ.
ಗೂಡು ಸೇರ್ಬಿಡ್ತಾವ ಸರ್.
ನೋಡ್ರಿ ಸ್ನೇಹಿತರೆ, ಅವರು ಇವತ್ತು ಕಾಕಿ ಕೆಂಬಲ್ ಅಂತ ಒಂದು ಕೋಳಿ ಸಾಕಾಣಿಕೆ ಮಾಡಿದ್ರು, ಅದು ಕೈ ಸುಡ್ತು. ಆಮೇಲೆ ಕೋಣ ಮಾಡಿದ್ರು, ನಾವು ಸಕ್ಸಸ್ ಆದೆ ಅಂತ ಹೇಳ್ತಾರ. ಜೊತೆಗೆ ಅದನ್ನೆಲ್ಲ ಬಿಟ್ಟು ಈ ಸದ್ಯ ಏನೋ ಆಡ್ ಮಾಡಿವಿ. ಅದು ಗೃಹಲಕ್ಷ್ಮಿಯಿಂದ ನಾವು ಉಳಿಸಿದಂತ ಒಂದು 50,000 ಹಾಕಿ ಇವತ್ತು 10 ಮರಿ ತಗೊಂಡ್ರೆ, 10 ಮರಿ ತಗೊಂಡ್ರಿ.
10 ತೊಗೊಂಡಿನಿ ಸರ್.
10 ಈಗ ರೀ
5 ಸಣ್ಣ ತೊಗೊಂಡಿದ್ದೆ, 5 ದೊಡ್ಡ ತೊಗೊಂಡಿನಿ ಸರ್. ಎಲ್ಲವೂ ಪ್ರೆಗ್ನೆನ್ಸಿ ಇದ್ವು. ಈಗ 24 ಆಗ್ಯಾವ ಸರ್. ಈಗ
24 ಅಂದ್ರೆ 6 ತಿಂಗಳದಾಗ ಡಬಲ್ ರೀ.
ಡಬಲ್ ಆಗ್ಯಾವ ಸರ್.
ನೋಡ್ರಿ ಯಾವ ತರ ಅಂದ್ರ 6 ತಿಂಗಳಲ್ಲಿ ಇವತ್ತು ಡಬಲ್ ಆದಾಯ ಅಂತಂದ್ರ ಅದು ಆಡು ಅಂತಂತ ಹೇಳ್ತಾರೆ.
14 ಮರಿ ಆಗ್ಯಾವ ಸರ್. ಹೌದು ಸರ್.
ಈಗ ಅವತ್ತು ನಾವು ಬರೇ ನಾವು ಇನ್ವೆಸ್ಟ್ ಮಾಡಿದ್ದು 50,000, ಇವತ್ತು ಒಂದು ಸುಮಾರು 2 ಲಕ್ಷ ಆದಾಯ ಕೊಡ್ತಂತ ಹೇಳ್ತಾರೆ. ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.